ನೀವ್ ಬರ್ತೀರಾ ಇಲ್ಲ ಅಂತ ನನ್ ಡೌಟ್ ಅಲ್ಲೇ ಐತೆ.
ಹೌದಾ?
ಹೇಗೆ?
ಓ, ನಾಳೆ ಗುರುವಾರ. ಸೊ rayaru ನಿಮ್ಮ ಮನೆಗೆ ಬಂದಿದ್ದಾರೆ.
ಹೌದು.
ಸೊ ಒಳ್ಳೇದಾಗ್ಲಿ. rayaru ಫೋಟೋನು ಸಿಕ್ಕಿದೆ ಅಲ್ಲ ನಿಮ್ಗೆ?
ಹೌದು,
ಓಪನ್ ಮಾಡಿ.
thank you so much.
So ಈ ಫೋಟೋ ಯಾವಾಗ ಬಂತು ನಿಮ್ಗೆ?
ಫೋಟೋ ಬಂದು ಈಗ ಇದು ಟೂ ಮಂತ್ ಆಯ್ತು ಸ್ಟಾರ್ಟ್ ಮಾಡಿ.
ಹ್ಮ್ ಹ್ಮ್
ಶಾಪ್ ನ ಸ್ಟಾರ್ಟ್ ಮಾಡಿದ್ಮೇಲೆನೆ ಬಂದಿದ್ದು. ಮಾಡಿದ್ದೊಂದು ಒನ್ ಮಂತ್ ಗೆಲ್ಲ ಬಂತು.
ಓಕೆ. ಸೊ rayaru ನಿಮ್ಮ ಅಂಗಡಿಗೆ ಬಂದ್ಮೇಲೆ ಏನ್ ಅನ್ನಿಸ್ತು?
ತುಂಬಾ ಖುಷಿ ಆಯ್ತು, ತುಂಬಾ ಸಂತೋಷ ಆಯ್ತು ನನ್ಗಂತೂ. ಈಗ ಮತ್ತೆ ಬಂದಿದ್ದಾರೆ ನಮ್ಮ ಮನೆಗೆ, ಇನ್ನು ತುಂಬಾ ತುಂಬಾ ಖುಷಿ ಆಗ್ತಿದೆ.
<laughs> ಓಪನ್ ಮಾಡಿ. ಸೊ rayaru ಹೇಗಿದ್ದಾರೆ, ಏನು ಇದು ಯಾವ ತರ ಇದೆ ನೋಡಿ.
ಪಾಪ ಆಶೀರ್ವಾದ ಆಗ್ತಿದೆ.
ಸೊ ನೋಡಿ rayaru ಎಷ್ಟು ಮುದ್ದಾಗಿದ್ದಾರೆ.
ಹೌದು,
ಸೊ rayaru ನಿಮ್ಗೆ ಒಳ್ಳೆ ಒಂದು ಪ್ಲೇಸ್ ಅಲ್ಲಿ ಇಟ್ಬಿಡಿ, ಪ್ಲೇಸ್ ಅಲ್ಲಿ ಇಟ್ಬಿಡಿ. ಸೊ
ತುಂಬಿದಂಗಿದೆ.
ಹಾ ಹೌದು. ಸೊ ನಾಳೆ ಬಂದು ಗುರುವಾರ ಇದೆ. ಸ್ವಲ್ಪ ಗಂಜಲ ತಗೊಂಡ್ಬಂದು ಗಂಜಲ ಹಾಕಿ ತೊಳಿರಿ, ಆಮೇಲೆ ನೀರಲ್ಲಿ ತೊಳಿರಿ. ತೊಳೆದ್ಬಿಟ್ಟು ಸ್ವಲ್ಪ ಹಾಲಿದ್ರೆ ಹಾಲು ಅಕ್ಷತೆ ಹಾಕ್ಬಿಟ್ಟು ನೀಟಾಗಿ ದೇವ್ರಿಗೆ ಒಂದು ನೀಟಾಗಿ ಒಂದು ಹಾರನೋ ಇಲ್ಲ ಮಲ್ಲಿಗೆ ಹೂವಿನ ಹಾರನೋ ಏನಾದ್ರು ಹಾಕಿ ದೇವ್ರಿಗೆ ನೀವು ಭಕ್ತಿಯಿಂದ ನೈವೇದ್ಯ ಏನೋ ಒಂದು ಸಕ್ಕರೆ ಇಲ್ಲ ಒಂದು ಸ್ವಲ್ಪ ಬೆಲ್ಲ ಏನೋ ಒಂದು ಅಂಗಡಿ ನಿಮ್ ಕೈಲಿ ಏನಾಗುತ್ತೋ ಅದನ್ನ ನೈವೇದ್ಯ ಮಾಡಿ. ಆಮೇಲೆ ತುಳಸಿ ದಳ ಇಡೋದಂತೂ ಮರಿಬೇಡಿ. ನೀವೇನೇ ಒಂದ್ ಪೂಜೆ ಮಾಡಿದ್ರು ಗುರುವಾರ ತುಳಸಿ ದಳ ಇರ್ಲೇಬೇಕು. ಎಷ್ಟೇ ಹಾರ ಹಾಕ್ಲಿ, ಎಷ್ಟೇ ಹೂ ಹಾಕ್ಲಿ, ಸ್ವಲ್ಪ ತುಳಸಿ ದಳ ಇಟ್ಟು ಪೂಜೆ ಮಾಡಿ, ಒಳ್ಳೇದಾಗುತ್ತೆ. ಸೊ rayaru ನಿಮ್ಗೆ ಒಳ್ಳೇದ್ ಮಾಡ್ಲಿ. ಸೊ ದೇವರು ನಿಮ್ಗೆ ಸದಾ ಬೆನ್ನೆಲುಬಾಗಿ ಕಾಯಿಲೆ ಒಳ್ಳೇದಾಗ್ಲಿ.
ಫಸ್ಟ್ ಟೈಮ್ ನನಗ್ ಬರ್ಲಿಲ್ಲ, ನಂಗೆ ಹೋಗ್ಲಿ ಏನೋ ಅಂತ ಅನ್ಕೊಂಡೆ.
ಹ. ಹ್ಮ್.
ಎರಡನೇ ಸಲಕ್ಕೆ ನಿಮ್ಗ್ ಗೊತ್ ಹೇಳ್ಬೇಕು ಅಲ್ವೋ ಗೊತ್ತಿಲ್ಲ, ನಮ್ ಮನೆಯವರು ಹಾಕಿದ್ದಾರೆ.
ಹ್ಮ್.
ನನ್ಗೆ ಎರಡ್ ಫೋಟೋ ಬಂತು ಗೊತ್ತಾ?
ಹೌದಾ? ಹ್ಮ್.
ಹ್ಮ್, ನನ್ಗೆ ಎರಡ್ ಫೋಟೋ. ನಮ್ ಮನೆಯವ್ರ ಮಾಡ್ತಾನು ಗೊತ್ತಿಲ್ಲ. ನನ್ ಮನೇಲೂ ಒಂದ್ ಇಟ್ಟಿದೀನಿ, ಇಲ್ಲೂ ಒಂದ್ ಇಟ್ಟಿದೀನಿ.
ಅದು ನೋಡಿ, ಯಾಕಂದ್ರೆ ನನ್ಗೆ ಯಾರೋ ಮೊನ್ನೆ ಒಬ್ರು ಕಾಲ್ ಮಾಡಿದ್ರು, ಐದು ವರ್ಷ ಆಯ್ತಂತೆ. ಅವರು ಮಠಕ್ಕೆ ಹೋಗ್ಬೇಕು ಮಠಕ್ಕೆ ಹೋಗ್ಬೇಕು ಅಂತಂದ್ರೆ ಮಠಕ್ಕೆ ಹೋಗಕ್ಕಾಗ್ತಿಲ್ಲ ಅಂತ ಒಂದು ಫೋಟೋನು ತಗೊಳೋದಕ್ಕಾಗ್ತಿಲ್ಲ. ಅಟ್ಲೀಸ್ಟ್ ಟೈಮ್ ನೀವೇ ಒಂದು ಫೋಟೋ ಕೊಡಿ ಮೇಡಮ್, ನನ್ಗೆ ದುಡ್ಡಿಗೇನ್ ಪ್ರಾಬ್ಲಮ್ ಇಲ್ಲ, ದುಡ್ಡೆಲ್ಲ ಚೆನ್ನಾಗಿದೆ, ಆದ್ರೆ ಏನು ಅಂತ ಅಂದ್ರೆ ನನ್ಗೆ rayaru ಮಠಕ್ಕೆ ಹೋಗಕ್ ಆಗ್ತಾ ಇಲ್ಲ, ಫೋಟೋ ತಗೊಳಕ್ ಆಗ್ತಾ ಇಲ್ಲ, ಬಟ್ ನೀವು rayaru ಮಗಳು, ನೀವು ಕೊಟ್ರೆ ಚೆನ್ನಾಗಿರುತ್ತೆ, ಕೊಡಿ ಕೊಡಿ ಅನ್ಕೊಂಡು ಎಷ್ಟು ರಿಕ್ವೆಸ್ಟ್ ಮಾಡಿದ್ರು ಅಂದ್ರೆ ಅಯ್ಯಪ್ಪ ತುಂಬಾನೇ ರಿಕ್ವೆಸ್ಟ್ ಮಾಡಿದ್ರು. ಹಾಗಾಗಿ rayaru ಬಂದು ಯಾರ ಮನೆಗೂ ಸುಮ್ನೆ ಹೋಗೋದಿಲ್ಲ.
ಹೌದು
ಏನೋ ಒಂದು ಅವ್ರ ಮನೆಗೆ ಒಳ್ಳೇದಾಗೋ ಒಂದು ಸೂಚನೆ ಇದ್ರೇನೆ ಆ rayaru ಪ್ರವೇಶ ಮಾಡೋದಿಲ್ಲ, ಅಂದ್ರೆ ಪ್ರವೇಶ ಮಾಡಲ್ಲ.
ಹೌದು, ನಾನು ಹತ್ರ ಮಂತ್ರಾಲಯ ತನಕ ಹೋಗಿನು, ನನ್ಗೆ ದರ್ಶನನು ಬೇಜಾರಾಗೋಯ್ತು.
ಹ್ಮ್.
ಆಗ ಹತ್ಕೊಂಡ್ ಬಂದವಳು ನಾನು.
ಹಾ.
ಆಮೇಲೆ ಅದ್ ಹೆಂಗಾಯ್ತು, ಒನ್ ಇಯರ್ ಕರೆಕ್ಟ್ ಆಗಿ ಒನ್ ಇಯರ್ ಈ ಸಲಕ್ಕೆ ಮನೆಗ್ ಬಂದ್ರು, ಎರಡಾಗ್ ಬಂದ್ರು. ಮನೆಗೊಂದು, ಅಂಗಡಿಗೊಂದು, ಮತ್ತೀಗ ಮೂರನೇ ಸಲ ಬಂದಿದ್ದಾರೆ. ತುಂಬಾ ಖುಷಿ ಆಗ್ತಿದೆ. ಫೋಟೋ ಮತ್ತೆ ರಾಯರ ವಿಗ್ರಹ ಬಂದಿದ್ದು ತುಂಬಾ ಅಂದ್ರೆ ತುಂಬಾ ಖುಷಿ ಆಯ್ತು ನನ್ಗಂತೂ. ಅದೇನೋ ನಿಮ್ ಕಡೆನಾನೆ ಬಂದ್ ಸೇರ್ಬೇಕು ಅಂತ ಇದೆ ನನ್ಗೆ.
ತುಂಬಾ ತುಂಬಾ thank you.
So ನೋಡಿ, ಇವ್ರ ಅಂಗಡಿ ಮಾಡಿ ಎರಡ್ ತಿಂಗಳಾಯ್ತಂತೆ. ಎರಡ್ ತಿಂಗಳಾದ್ಮೇಲೆ ಈ ಫೋಟೋ ಬಂತಂತೆ. ಫೋಟೋ ಬಂದು ಒಂದು ತಿಂಗಳಿಗೆ ಮತ್ತೆ ಇವ್ರಿಗೆ rayaru ವಿಗ್ರಹ ಸಿಕ್ಕಿದೆ. ಸೊ ಇವ್ರೊಂದು ಆಯುರ್ವೇದಿಕ್ ಶಾಪ್ ಇಟ್ಕೊಂಡಿದ್ದಾರೆ. ಎಲ್ಲಾ ತರ ಆಯುರ್ವೇದಿಕ್ ಪ್ರಾಡಕ್ಟ್ ಕೂಡ ಇಲ್ಲಿ ಸಿಗ್ತಾ ಇದೆ. ಸೊ ತುಂಬಾನೇ ಒಬ್ರು ಒಂದು ಲೇಡೀಸ್ ನಿಂತ್ಕೊಂಡು ಒಂದು ಕೆಲಸ ಮಾಡ್ತಾ ಇದಾರೆ ಅಂದ್ರೆ, ಸೊ ನಾವು ಕೂಡ ಒಂದು ತುಂಬಾನೇ ಅವ್ರಿಗೊಂದು ಒಳ್ಳೇದಾಗ್ಲಿ ಅಂತ ನಾನು ರಾಯರನ್ನ ಕೇಳ್ಕೊಂಡು ಆ ಕೇಳ್ಕೊಂತೀನಿ. ಸೊ rayaru ಬಂದು ಕುತ್ಕೊಂಡಿದ್ದಾರೆ. ಸೊ ಇವ್ರು ತುಂಬಾ ಒಳ್ಳೇದಾಗ್ಲಿ. ಸೊ ಗುರು ರಾಘವೇಂದ್ರಾಯ ನಮಃ.
ಜೈ ಶ್ರೀ ಗುರು raghavendra.